ನೋಡಿ, ಇಲ್ಲಿ ನಾನು ಹೀರೆಕಾಯಿನ ತೊಗೋತೇನೆ ಫ್ರೆಂಡ್ಸ್, ಒಂದು ಎರಡು ಹೀರೆಕಾಯಿ. ಇವು ತುಂಬ ಎಳೆಯದವು, ಬಜ್ಜಿ ಮಾಡಲಿಕ್ಕೆ ಅಂತೂ ಸೂಪರಾಗಿರ್ತವೆ ಫ್ರೆಂಡ್ಸ್. ನಮಗೆ ಹೀರೆಕಾಯಿ ಬಜ್ಜಿ ಮಾಡೋಣ ಬನ್ನಿ ಇವತ್ತು. ಇದರೊಟ್ಟಿಗೆ ಹೀರೆಕಾಯಿ ಬಜ್ಜಿ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈಗ ಸರ್ವ್ ಮಾಡಿ ತೋರಿಸ್ತೇನೆ ಬನ್ನಿ. ನೋಡಿ, ಹೀರೆಕಾಯಿ ಬಜ್ಜಿ ಸೂಪರಾಗಿ ಬಂದಿದ್ದಾವೆ, ಮಸ್ತಾಗಿ. ನೋಡಿ, ಕಟ್ ಮಾಡಿ ತೋರಿಸ್ತೀನಿ. ಒಳಗಡೆ ಕೂಡ ಬೆಂದಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ಕರ್ಚಿಕಾಯಿ ಮಾಡಿದೆ ಫ್ರೆಂಡ್ಸ, ಕರ್ಚಿಕಾಯಿನೇ ಆಯ್ತು. ಇಲ್ಲಿ ಅನ್ನ ಇದೆ, ಇಲ್ಲಿ ಕಟ್ಟಿನ ಸಾಂಬಾರು ಕೂಡ ಮಾಡೀನಿ. ಇದನ್ನೇ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಬನ್ನಿ, ಇವತ್ತು ಏನಪ್ಪ ಅಂತಂದರೆ ಇವತ್ತು ಹುಣ್ಣಿಮೆ ಇದೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಯಾವ ಹುಣ್ಣಿಮೆ ಅಂತಾರಂದರೆ ಬಡವರ ಭಾರತ ಹುಣ್ಣಿಮೆ ಅಂತ ಕರೀತಾರೆ ಇದಕ್ಕೆ. ಹಾಗಾಗಿ ಇವತ್ತು ನಾನು ಕೂಡ ಬೇಳೆ ಹಾಕಿದ್ದೇನೆ. ಬೇಳೆ ಕೂಡ ಆಲ್ರೆಡಿ ಕುದ್ದಿದೆ. ಈಗ ಇಲ್ಲಿ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳ್ಕೊಂಡು ಹೋಗ್ತೇನೆ, ಆಮೇಲೆ ಬಟ್ಟೆ ತೊಳಿತೇನೆ. ಪೂಜೆ ಆಗಿದೆ ಹೇಗಿದ್ದರು. ಮತ್ತು ಪಾತ್ರೆ ಒಂದು ತೊಳೆದ್ಬಿಟ್ರೆ ಇದು ಆಗುತ್ತಲ್ಲ, ಯಾಕೆ ಅಂದರೆ ಬಟ್ಟೆ ಆಮೇಲೆ ತೊಳಿತೀನಿ. ಅಡುಗೆ ಮಾಡಿ ನೈವೇದ್ಯ ದೇವರಿಗೆಲ್ಲ ಮಾಡಿದ ಮೇಲೆ ಪಾತ್ರೆ ಬಟ್ಟೆ ತೊಳಿತೀನಿ. ಈಗ ಪಾತ್ರೆ ಬೇಕು ಅಡುಗೆ ಮಾಡಲಿಕ್ಕೆ, ಪಾತ್ರೆ ಒಂದು ತೊಳ್ಕೊಂಬರ್ತೀನಿ ಮೊದಲಿಗೆ ಹೋಗಿ. ರೆಸಿಪಿ ಇಲ್ಲ ಫ್ರೆಂಡ್ಸ್ ಯಾವುದು. ಇವತ್ತು ಹುಣ್ಣಿಮೆ ಇರೋದ್ರಿಂದನೂ ರೆಸಿಪಿ ಮಾಡಲೇಬೇಕು. ನಾನೊಂದು ನೋಡ್ತೀನಿ ಯಾವ್ದು ಮಾಡಲಿಕ್ಕಾಗತ್ತೋ ಸೇರ್ ಮಾಡ್ಕೋತೀನಿ. ಆಲ್ರೆಡಿ ಪೂಜೆ ಆಗಿದೆ, ಕಾಣ್ತಿರ್ಬೋದು. ಸಿಂಪಲ್ ಪೂಜೆ ಆಗಿದೆ. ನಾನು ಏನು ಹೂವಿನಿಂದ ಸಾಂಬ್ರಾಣಿ ಮಾಡಿದ್ನಲ್ಲ, ಇಲ್ಲಿ ಪ್ಲೇಟಲ್ಲಿ ಅದೇ ನೋಡಿ. ಡೈಲಿ ಅದನ್ನೇ ಹಚ್ತಾಯಿದ್ವಿ ನಾವು ದೇವ್ರಿಗೆ ಈಗ. ಹಾಗಾಗಿ ಸಾಂಬ್ರಾಣಿನೇ ಹಚ್ತಾಯಿದ್ದೀವಿ ಫ್ರೆಂಡ್ಸ. ಈಗ ಇಲ್ಲಿ ಆಲ್ರೆಡಿ ಬೇಳೆಗಳು ಕುದ್ದಿದ್ದಾವೆ, ಕುಕ್ಕರಲ್ಲಿದೆ ಬೇಳೆ. ಹಾಗೆ ಹಿಟ್ಟು ಇಲ್ಲಿ ನಾದಿಟ್ಟಿದ್ದೀನಿ, ಕಾಣ್ತಿರ್ಬೋದು. ಹಾಗೆ ಈರುಳ್ಳಿ ಕೂಡ ಸುಟ್ಟು ಇಟ್ಟಿದ್ದೀನಿ, ಸ್ವಲ್ಪ ಕೊಬ್ಬರಿ ಕೂಡ ಸುಟ್ಟಿದ್ದೀನಿ. ಅದು ಒಪ್ಪರಣೆ ಸುಟ್ಟು ಬಿಡ್ತೀವಿ ಫ್ರೆಂಡ್ಸ, ಮತ್ತು ಎಲ್ಲ ಬ್ಲ್ಯಾಕ್ ಆಗುತ್ತೆ ಬೇಡ ಅಂಥೇಳಿ ಬಿಟ್ಟೆ. ಇದೊಂದಿಷ್ಟು ಹಿಟ್ಟು ಕಲಸಿಟ್ಟಿದ್ದೀನಿ, ಇದ್ರಾಗ ಚಪಾತಿ ಹಿಟ್ಟಾಗುತ್ತೆ, ಕರ್ಚಿಕಾಯಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ. ಹಾಗೆ ಸಾಂಬಾರು ಮಾಡಲಿಕ್ಕೆ ನನ್ನ ಹತ್ರ ತೆಂಗಿನಕಾಯಿ ಖಾಲಿಯಾಗಿತ್ತು, ಒಂದು ಗೋಂಟು ಕೊಬ್ಬರಿ ಇತ್ತು, ಒಡೆದು ಇಲ್ಲಿ ಇಟ್ಟಿದ್ದೀನಿ ನೋಡಿ ಬಿಸಿಲಿಗೆ.
ಒಳದಲ್ಲಿಟ್ಟಿದ್ದೇನೆ. ಹಾಗಾಗಿ ಈಗ ಬೇಳೆ ಸಾರು ಆಮೇಲೆ ತೆಗಿತೇನೆ, ಈಗ ಬೇಡ. ಪಾತ್ರೆ ಬೇಕಾಗಿದೆ ನನಗೆ ಅಡುಗೆ ಮಾಡಲಿಕ್ಕೆ. ನೋಡಿ ಪಾತ್ರೆ ಎಲ್ಲ ಖಾಲಿಯಾಗಿದೆ, ಎಲ್ಲ ಹೊರಗಿಟ್ಟಿದ್ದೀನಿ. ಅದಕ್ಕಾಗಿ ಈಗ ಇದೊಂದಿಷ್ಟು ಪಾತ್ರೆಗಳು ತೊಳ್ಕೊಂಡ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಬಟ್ಟೆ ಕೂಡ ಉಂಟು, ಬಟ್ಟೆ ಆಮೇಲೆ ತೊಳಿತೀನಿ, ಹೊರಗಿಟ್ಟಿದ್ದಾರೆ. ಪಾತ್ರೆಗಳು ನಿನ್ನ ರಾತ್ರಿ ತೊಳೆದು ಸಹ ಇಲ್ಲೇ ಇಟ್ಟಿದ್ದೇನೆ, ಅವನು ಹಾಕೋಬೇಕು. ನೋಡಿ ಇಲ್ಲೊಂದು ರಾಶಿ ಇದೆ ಪಾತ್ರೆ. ಈಗ ಇದು ನಿನ್ನ ರಾತ್ರಿ ಚಪಾತಿ ಮಾಡಿದ್ದು, ಅದೆಲ್ಲ ಚಪಾತಿ ಈಗ ಕರ್ಚಿಗೆ ಮಾಡ್ಲಿಕ್ಕೆ ಬೇಕಲ್ಲ ನನಗೆ, ಅದಕ್ಕಾಗಿ ಅದು ಮೇನ್ ಬೇಕು. ಹಾಗಾಗಿ ಅದನ್ನು ತೊಗೊಂಡು ಹೋಗ್ಲಿಕ್ಕೆ ಅಂತ ತೊಳ್ಕೊಂಡು ಹೋಗ್ತೇನೆ ಈಗ ಬೇಕು. ಹಾಗಾಗಿ ಮೆಣಸಿನ್ಕಾಯಿ ಒಂದು ತುಂಬ ಆಗಿತ್ತು, ಕೊಯ್ದಿದ್ದೀನಿ, ಒಳಗಿಟ್ಟೆ ಫ್ರೆಂಡ್ಸ್. ಈಗ ಮೆಣಸಿನ್ಕಾಯಿ ಮತ್ತು ಹಾಗೆ ಇನ್ನೂ ಚಿಕ್ಕ ಚಿಕ್ಕದು ಎಳೀದು ಇರುವಂಥದ್ದು ಬಿಟ್ಟಿದ್ದೀನಿ ನೋಡಿ, ಕಾಣ್ತಿರ್ಬೋದಲ್ಲ. ಇಲ್ಲೊಂದಿದೆ, ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ ನೋಡಿ, ಏಕ ಇದೆ. ಅದು ಎಳಿದು ಒಗರಿರುತ್ತೆ, ಕೊಯ್ದರೂ ಪ್ರಯೋಜನ ಇರಲ್ಲ, ಅದಕ್ಕೆ ಬೆಳಿಬೇಕು ಚೆನ್ನಾಗಿ, ಬೆಳೆದ ನಂತರನೇ ಕೊಯ್ಬೇಕು. ಹಾಗಾಗಿ ಈಗ ನಾನು ಮತ್ತೆ ಸಿಗ್ತೇನೆ ನಿಮಗೆ. ನೋಡಿ ಇಲ್ಲಿ ಕರ್ಚಿಕಾಯಿ ಮಾಡಿದೆ ಫ್ರೆಂಡ್ಸ, ಕರ್ಚಿಕಾಯಿನೇ ಆಯ್ತು. ಇಲ್ಲಿ ಅನ್ನ ಇದೆ, ಇಲ್ಲಿ ಕಟ್ಟಿನ ಸಾಂಬಾರು ಕೂಡ ಮಾಡೀನಿ. ಇದನ್ನೇನು ಯಾವಾಗಲೂ ವಿಡಿಯೋ ಮಾಡ್ತೀನಿ ಅಂಥೇಳಿ ಮಾಡಲಿಲ್ಲ ಫ್ರೆಂಡ್ಸ್, ಈ ಸತಿ ಪದೇ ಪದೇ ಅಂಥೇಳಿ ಎಲ್ಲಿ ಅಂಥೇಳಿ. ಕರ್ಚಿಕಾಯಿ ಇದು ಆಗಿದೆ, ಈಗ ಒಂದಿಷ್ಟು ರೆಡಿಯಾಗಿದೆ. ಆಲ್ರೆಡಿ ಯಜಮಾನ್ರು ಊಟ ಮಾಡತ್ತಾರು. ಹಾಗೆ ನೋಡಿ ಅಲ್ಲಿ ಹೋಗ್ತಾಯಿದೆ. ಇಲ್ಲಿ ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟು ಹಾಗೆ ಇಟ್ಟಿದ್ದೀನಿ, ಚಪಾತಿ ಮಾಡಿಲ್ಲ, ಮಾಡ್ಬೇಕು ಆಮೇಲೆ. ಇಲ್ಲೊಂದಿಷ್ಟು ಪಾತ್ರೆಗಳದಾವೆ. ಇದಾದಮೇಲೆ ಈಗ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್, ಯಾವುದಾದ್ರೂ ಒಂದು. ನೋಡಿ ಈಗ ಪೇಟೆಗೆ ಪೇಟೆ ಪೇಟೆಗೆ ರೀ ಎಲ್ರಿ ಸಂತಿಗೆ ನನಗೆ ನೆನಪು ಹಾರಿಬಿಟ್ಟಿತ್ತು. ತುಂಬ ದಿನ ಆಯ್ತಲ್ಲ ನಾವು ಸಂತಿಗೆ ಹೋಗ್ದಿರಿ. ಕೀ ತಗೋರಿ, ಗೇಟ್ ಕಿಲಿ ಐತೆ ನೋಡ್ರಿ. ತುಂಬ ದಿನ ಆಯಿತು ಫ್ರೆಂಡ್ಸ್ ಸಂತೆಗೆ ಹೋಗದೆ, ಇವತ್ತು ಹೋಗ್ತಾ ಇದ್ದೀವಿ ಸಂತೆಗೆ. ಸ್ವಲ್ಪ ತರಕಾರಿ ತೊಗೊಂಬರ್ಬೇಕಂಥೇಳಿ, ತರಕಾರಿ ಇತ್ತು, ಸ್ವಲ್ಪ ತೊಗೊಂಬರ್ತೇನೆ ಹೋಗಿ. ಚೂರು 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 ಬೀನ್ಸು ಕ್ಯಾರೆಟ್ ಅದು ಬೇಕಾಗಿದ್ದು, ಅದಷ್ಟು ಹೋಗಿ ತೊಗೊಂಬರ್ತೇವೆ ಅಲ್ಲ ರೀ. ಮಧ್ಯಾಹ್ನ ಊಟ ಆಯಿತು, ಅಡುಗೆ ಆಯಿತು, ಎಲ್ಲ ಆಯಿತು. ಈಗ ತರಕಾರಿ ತೊಗೊಂಡು ಬರ್ತೀವಿ ಫ್ರೆಂಡ್ಸ್. ನಿಮ್ಮ ಮುಂದೆ ಹೋಗಿ ಏನಾಗೋದಿಲ್ಲ ಅದು, ಅದೇನು ಕಣ್ಣಿಗೆ ಬಡಿಯಲ್ಲ. ಇನ್ನು ಬಂದು ಮತ್ತೆ ತರಕಾರಿ ಕ್ಲೀನ್ ಮಾಡಿದೆ ಸಾಕಾಗಿ ಹೋಗುತ್ತೆ ಫ್ರೆಂಡ್ಸ. ಯಜಮಾನ್ರು ಮುಂದೆ ಹೊಂಟಾರ ನೋಡ್ರಿ, ಅವರಲ್ಲಿ ಹೊಂಟಾರು.
ನೋಡಿ, ಈಗ ಹೋಗಿ ಬರ್ತೇವೆ. ಶ್ರೇಯಾ ಬಂದು ಕಾಲೇಜಿಂದ ಬಂದು ಹೋದ್ಲಕ್ಕಿ, ಅಮ್ಮನ ಮನೆಗೆ ಹೋದ್ಲು ಅಭ್ಯಾಸ ಮಾಡಲಿಕ್ಕೆ, ಅಲ್ಲಿಗೆ ಹೋಗಿದ್ದಾಳೆ. ನಾವು ತರಕಾರಿ ತೊಗೊಂಬರ್ತೀವಿ. ಟೈಮ್ ಆಲ್ರೆಡಿ ನಾಲ್ಕೂವರೆ ಆಗಿದೆ, ಆಗ್ತಾ ಬಂದಿದೆ. ನಾಲ್ಕೂವರೆಗೆ ಒಂದು ಹತ್ತು ನಿಮಿಷ ಕಮ್ಮಿ ಇದೆ. ಹೋಗಿ ಬಂದಮೇಲೆ ಸಿಗ್ತೇನೆ ನೋಡಿರಿ. ಸಂತೆಗೆ ಹೋಗಿ ಬಂದೀವಿ. ಯಜಮಾನ್ರ ಚೀಲ ತೊಗೊಂಡು ಒಳಗೆ ನಡೆದ್ರು. ಸಂತೆಯಿಂದ ಏನೇನು ತಂದ್ರಿ? ಸ್ವಲ್ಪ ತರಕಾರಿ ತೊಗೊಂಡೆ ಫ್ರೆಂಡ್ಸ. ದ್ರಾಕ್ಷಿ ಹಣ್ಣು ದ್ರಾಕ್ಷಿ ಹಣ್ಣು ಬಾಳೆಹಣ್ಣು ಮತ್ತು ಸ್ವಲ್ಪ ತರಕಾರಿ ಇಷ್ಟೇ ತೊಗೊಂಬಂದೀವಿ. ಏನು ಜಾಸ್ತಿ ತಂದಿಲ್ಲ ಇವತ್ತು, ಇಷ್ಟೇ. ಇದೊಂದು ಶ್ರೇಯನಿಗೆ ಟಿಕ್ಲಿ ಬೇಕಾಗಿತ್ತು, ಏನು ಮಾಡ್ತಾಳೆ ನೋಡಬೇಕು, ಹಚ್ತಾಳೋ ಇಲ್ಲೋ ಡೌಟು. ಇದೇ ಥರ ಹಚ್ತಿದ್ಲು. ಕೆಳಗಡೆ ಸ್ವಲ್ಪ ರೆಡ್ ಕಲರ್ ಇದೆ, ಏನು ಮಾಡ್ತಾಳೆ ನೋಡಬೇಕು ಫ್ರೆಂಡ್ಸ್. ಹಚ್ಚಿದ್ರೆ ಹಚ್ಚಲಿ, ಬಿಟ್ಟರೆ ಬಿಡಲಿ, ಮತ್ತೆ ಎಂತ ಮಾಡೋದು. ಅವಳು ಚಿ ಇದಕ್ಕೆ ಚಿಕ್ಕದು ಹೇಳಿದ್ಲು, ಸ್ವಲ್ಪ ದೊಡ್ಡ ಸೈಜ್ ಐತಿ ಅದು. ನೋಡ್ಬೇಕು, ಹಚ್ಚಿದ್ರೆ ಹಚ್ಚಲಿ, ಏನಾದರೂ ಮಾಡಲಿ. ಇಟ್ಟುಬಿಡ್ತೇನೆ ಫ್ರೆಂಡ್ಸ, ನಿಮಗೆ ಮತ್ತೆ ಸಿಗ್ ನೋಡಿ ಇಲ್ಲಿ ಫ್ರೆಂಡ್ಸ, ಹೀರೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ಇವತ್ತು. ರೆಸಿಪಿ ಬಂದು ಹೀರೆಕಾಯಿ ಬಜ್ಜಿ. ಹೀರೆಕಾಯಿನ ಈ ಥರ ಕಟ್ ಮಾಡಿದ್ದೇನೆ ಸಿಪ್ಪೆ ತೆಗೆದು. ಫ್ರೆಂಡ್ಸ, ಏನು ಗೊತ್ತಾ, ಹೀರೆಕಾಯಿ ತುಂಬ ಎಳಿದಿರಬೇಕು, ಚೆನ್ನಾಗಿರುತ್ತೆ. ಅವಾಗ ನಮಗೆ ಬಜ್ಜಿ ಮಾಡಲಿಕ್ಕೆ ಮಸ್ತಾಗಿರುತ್ತೆ. ಹೀರೆಕಾಯಿ ಬೀಜ ಆದರೆ ಚೆನ್ನಾಗಿರಲ್ಲ. ಹಾಗೆ ನಾನು ಏನು ಮಾಡಿದ್ದೇನೆ, ಹೀರೆಕಾಯಿ ಆಲ್ರೆಡಿ ಇದ್ರದ್ದು ಸಿಪ್ಪೆ ನಾವು ಬೀಸಾಡಬಾರ್ದು, ಅದರದ್ದು ಇದು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ಹೀರೆಕಾಯಿ ಸಿಪ್ಪೆದು ಚಟ್ನಿ. ದೋಸೆ, ಇಡ್ಲಿ, ಇಡ್ಲಿಗೇನಿಲ್ಲ, ದೋಸೆಗೆ, ಚಪಾತಿಗೆ, ಸೈಡ್ ಡಿಶಿಗೆ, ಅನ್ನಕ್ಕೆ, ರೊಟ್ಟಿಗೆ ಸೂಪರಾಗಿರುವಂಥ ಚಟ್ನಿ ಅಂತ ಹೇಳ್ಬೋದು. ಎರಡೂ ಒಂದೇ ದಿನ ಮಾಡ್ತಾಯಿದ್ದೀನಿ. ನೋಡ್ತೇನೆ, ಎರಡು ಒಂದೇ ದಿನ ಸೇರ್ ಮಾಡೋದಾದ್ರೆ ಮಾಡ್ತೇನೆ, ಇಲ್ಲ ಒಂದಿನ ಒಂದಿನ ಸೇರ್ ಮಾಡ್ತೇನೆ ನಿಮ್ಮ ಹತ್ರ. ಚಟ್ನಿ ಸೂಪರಾಗಿದೆ. ಈಗ ಬಜ್ಜಿ ಮಾಡಲಿಕ್ಕೆ ಇಲ್ಲಿ ಆಲ್ರೆಡಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ, ಎಣ್ಣೆ ಕೂಡ ಕಾಯ್ತಾ ಇದೆ. ಈಗ ಬಜ್ಜಿನ ತೋರಿಸ್ತೇನೆ ನಿಮಗೆ. ಬಾಳೆ ಹೀರೆಕಾಯಿ ಬಜ್ಜಿ ಸೂಪರಾಗಿ ಬಂದಿದ್ದಾವೆ ಫ್ರೆಂಡ್ಸ್, ಮಸ್ತಾಗಿದ್ದಾವೆ. ಇಲ್ಲಿ ಇನ್ನೊಂದು ಸ್ವಲ್ಪ ಇದೆ. ನಾನು ಹೀರೆಕಾಯಿ ಹಿಟ್ಟು ಉಳೀತು ಸ್ವಲ್ಪ, ಒಂದು ಹಸಿ ಆಲೂಗಡ್ಡೆ ಬಜ್ಜಿ ಮಾಡ್ತಾಯಿದ್ದೀನಿ ಅದರೊಟ್ಟಿಗೆ. ಹಿಟ್ಟು ಉಳೀತಲ್ಲ ಸುಮ್ಮನೆ ಯಾಕಂಥೇಳಿ ಆಲೂಗಡ್ಡೆ ಸಿಪ್ಪೆ ತೆಗೆದು ಅದನ್ನು ಕೂಡ ಬಜ್ಜಿಯಲ್ಲಿ ನೋಡಿ ಇಲ್ಲಿ ಹಾಕಿದ್ದೀನಿ, ಒಂದು ದೊಡ್ಡದು ಕಾಣಿಸ್ತಿರ್ಬೋದು ನಿಮಗೆ. ಮತ್ತು ಹಿಟ್ಟು ಅದು ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕಾಗಿ ತಿಂತಾರಲ್ಲ ನೋಡಿ. ಕರಿತಾ ಇದ್ದಾವೆ, ಸೂಪರಾಗಿದ್ದಾವೆ ಮಾತ್ರ, ಚೆನ್ನಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೀರೆಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿಯನ್ನು ಸೇರ್ ಮಾಡಲ್ಲ, ಆಲ್ರೆಡಿ ಹಾಕಿದ್ದೀನಿ.
ಅದಕ್ಕಾಗಿ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ನಾನು ಹೀರೆಕಾಯಿನ ತೊಗೋತೇನೆ ಫ್ರೆಂಡ್ಸ್, ಒಂದು ಎರಡು ಹೀರೆಕಾಯಿ. ಇವು ತುಂಬ ಎಳೆಯೋದವು, ಬಜ್ಜಿ ಮಾಡಲಿಕ್ಕೆ ಅಂತೂ ಸೂಪರಾಗಿರ್ತವೆ ಫ್ರೆಂಡ್ಸ್. ನಮಗೆ ಹೀರೆಕಾಯಿ ಬಜ್ಜಿ ಮಾಡೋಣ ಬನ್ನಿ ಇವತ್ತು. ಇದ್ರ ಮೇಲಿಂದ ನಾನೀಗ ಸಿಪ್ಪೆನ ಎಲ್ಲ ತಗೊಂಡ್ಬಿಡ್ತೇನೆ. ಚೆನ್ನಾಗಿ ಸಿಪ್ಪೆ ತೆಗೆದಿಟ್ಕೋಬೇಕಾಗತ್ತೆ ಈ ಥರ ನೋಡಿ, ತುಂಬ ಎಳೆಯುವು. ಈ ಥರ ಈಗ ಸಿಪ್ಪೆ ಎಲ್ಲ ತೆಗೆದಿಟ್ಕೋತೇನೆ. ಇಲ್ಲಿ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿನಿ ಫ್ರೆಂಡ್ಸ. ಎಷ್ಟು ಬೇಕಷ್ಟು, ಎಷ್ಟು ತಿಳು ಆಗುತ್ತೋ ಅಷ್ಟು ತಿಳುವಂಗೆ ಕಟ್ ಮಾಡ್ಕೊಳ್ಳಿ ಈ ಥರ ನೋಡಿ. ಆದಷ್ಟು ಹೀರೆಕಾಯಿ ಈ ಥರ ಎಳಿ ಇರಬೇಕು, ಬೀಜ ಆಗಿರಬಾರ್ದು. ಬೀಜ ಆದರೆ ಚೆನ್ನಾಗಿರಲ್ಲ, ಎಳಿದು ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಸ್ಲ್ಯಾಕ್ಸ್ ಇಷ್ಟು ತಿಳು ಬಂದರೆ ಸಾಕು. ಇದೇ ಥರ ಈಗ ಎಲ್ಲವನ್ನು ಕಟ್ ಮಾಡಿ ಇಟ್ಕೊತೇನೆ ನೋಡಿ. ಈ ಥರ ಈಗ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಹಿಟ್ಟು ಕೂಡ ಕಲಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ಆವಾಗಲೇ ಹೀರೆಕಾಯಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೆ. ಇಲ್ಲಿ ಸ್ವಲ್ಪ ನಾನು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಇಲ್ಲಿ ಚಿಲ್ಲಿ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಜ ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಸೋಡಾ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸೋಡಾ ಪುಡಿ ಅದು ಏನೂ ಹಾಕ್ತಾ ಇಲ್ಲ. ಒಂದು ಸತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದಕ್ಕೆ ನೀವು ಓಂಕಾಳು ಕೂಡ ಹಾಕ್ಕೋಬೋದು ಇಲ್ಲಿ ಬೇಕಾದರೆ, ಇಲ್ಲಾಂದರೆ ವೈಟ್ ಎಳ್ಳರೆ ಬಿಳಿ ಎಳ್ಳರೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಹಾಕ್ಕೊಳ್ಳಿ. ಈಗ ಇಲ್ಲಿ ನಾನು ಏನೂ ಹಾಕಿಲ್ಲ, ಸಿಂಪಲ್ ಇಷ್ಟೇ ಮೂರೇ ಪದಾರ್ಥ ಹಾಕಿ ನೀರು ಹಾಕಿ ಕಲಸ್ಕೊತೇನೆ ನೋಡಿ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊತೇನೆ. ಒಮ್ಮೆಲೆ ಸಡನ್ಲಿ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಇದು ಗಂಟಾಗೋ ಚಾನ್ಸ್ ಇರುತ್ತೆ. ಈ ಥರ ನೋಡಿ ಸ್ವಲ್ಪ ನೀರು ಹಾಕ್ತೇನೆ. ಇದನ್ನೆಲ್ಲ ಈಗ ನೀಟಂಗೆ ಗಂಟಾಗಲ್ದಾಗೆ ನಾನು ಕಲಸ್ಕೊತೇನೆ. ಈ ಥರ ಈಗ ಹಿಟ್ಟ ಕಲಸಿಟ್ಟಿದ್ದೀನಿ. ಇಷ್ಟು ಗಟ್ಟಿ ಇದ್ದರೆ ಸಾಕು ನಮಗೆ ಹಿಟ್ಟು. ಹಿಟ್ಟು ರೆಡಿಯಾಗಿದೆ. ಈಗ ಹೀರೆಕಾಯಿ ಬಜ್ಜಿ ಹಾಕಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ ಈಗ ಆಲ್ರೆಡಿ. ನಾನು ಸ್ವಲ್ಪ ಇಲ್ಲಿ ಹೀರೆಕಾಯಿನ ಕಟ್ ಮಾಡಿದ್ದೀವಲ್ಲ, ಈ ಥರ ಇದರೊಳಗಡೆ ಹಾಕೋತೀನಿ ಒಂದು ಕಡೆ ಸೈಡಿಗೆ. ಒಂದೊಂದೇ ಈ ಥರ ಅದ್ದಿ ಅದ್ದಿ ಹೀರೆಕಾಯಿನ ಬಿಡ್ತೇನೆ ನೋಡಿ. ಕಾಣಿಸ್ತಿರ್ಬೋದಲ್ಲ ಹೀರೆಕಾಯಿ. ಗ್ಯಾ ಎಣ್ಣೆ ಕಾದ ಮೇಲೆ ಗ್ಯಾಸನ್ನು ಸ್ಲೋ ಅಲ್ಲಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಬಜ್ಜಿ ಒಳಗಡೆ ಹೀರೆಕಾಯಿ ಸರಿಯಾಗಿ ಎಣ್ಣೆಯಲ್ಲಿ ಫ್ರೈ ಆಗಲ್ಲ ನೋಡಿ. ಇದೇ ಥರ ಎಷ್ಟು ಹಿಡಿಯುತ್ತೆ ಎಣ್ಣೆಯಲ್ಲಿ ಅಷ್ಟನ್ನು ಸೇರ್ ಮಾಡ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಬಜ್ಜಿ, ಮಸ್ತಾಗಿರುತ್ತೆ. ಆಲ್ಮೋಸ್ಟ್ ಇದು ಹೀರೆಕಾಯಿ ಬಜ್ಜಿ ಮಾಡೋದು ಕಮ್ಮಿ, ಎಲ್ಲರೂ ಮಾಡೋದು ಈರುಳ್ಳಿ, ಗುಳ್ಳ, ಗೆಣಸು ಮತ್ತು ಅದು ಈ ಥರ ಮಾಡ್ತಾರೆ. ನಾವು ಮಾಡ್ತೇವೆ ಈ ಥರ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಈಗ ಎಷ್ಟು ಹಿಡಿತೋ ಅಷ್ಟನ್ನು ಹಾಕ್ತೇನೆ.
ನೋಡಿ, ಈಗ ತಿರುಗಿಸಿ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಸೋಡಾ ಪುಡಿ ಯೂಸ್ ಮಾಡಿಲ್ಲ, ಆದರೂ ಚೆನ್ನಾಗಿ ಉಬ್ಬಿದಾವಲ್ಲ. ಇದೇ ಥರ ಆಗಬೇಕು, ಮಸ್ತಾಗಿ ಟೇಸ್ಟಾಗಿ. ಖಾರ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಈ ಸೈಡು ಕೂಡ ಚೆನ್ನಾಗಿ ಕರೀಲಿ. ಬಜ್ಜಿ ರೆಡಿ ಆಗ್ಯಾವ ಫ್ರೆಂಡ್ಸ. ಎರಡು ಸೈಡು ಚೆನ್ನಾಗಿ ಕರೆದಿದ್ದಾವೆ. ಈಗ ತೆಗೆದು ಬಿಡ್ತೇನೆ ನೋಡಿ. ಇಷ್ಟು ಗರಿ ಗರಿ ಆದರೆ ಸಾಕು ನಮಗೆ, ಮತ್ತು ಇದಾಗುತ್ತೆ. ಈಗ ತಕೊಂಡ್ಬಿಡ್ತೇನೆ ನೋಡಿ. ಬಜ್ಜಿ ಹೇಗೆ ಕಾಣ್ತಾ ಇದ್ದಾವೆ ನೋಡಿ, ಮಸ್ತಾಗಿ. ಅನ್ನಕ್ಕದು ಸೈಡ್ ಡಿಶ್ಶು, ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ಹೀರೆಕಾಯಿ ಬಜ್ಜಿ ಸೂಪರಾಗಿ ಇರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈಗ ಸರ್ವ್ ಮಾಡಿ ತೋರಿಸ್ತೇನೆ ಬನ್ನಿ. ನೋಡಿ, ಹೀರೆಕಾಯಿ ಬಜ್ಜಿ ಸೂಪರಾಗಿ ಬಂದಿದ್ದಾವೆ, ಮಸ್ತಾಗಿ. ನೋಡಿ, ಕಟ್ ಮಾಡಿ ತೋರಿಸ್ತೀನಿ. ಒಳಗಡೆ ಕೂಡ ಬೆಂದಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.